ಮಧೂರಿನ ಕಲಶೋತ್ಸವಕ್ಕೆ ನಾನು ಮೂರನೇ ದಿನದ ಸಂಜೆ ಆಗಮಿಸಿದ್ದಾಗ kapi ಸವಿಯಲು ಬಂದೆ. ಸಂಜೆ ಕಾಫಿಗೆ ಬಾಳೆಹಣ್ಣು ಹಾಗೂ ಎಣ್ಣೆ ತಿಂಡಿಯಾಗಿ ಗೋಳಿಬಜೆ ಇತ್ತು. ಈ ವೇಳೆ ಕಾಫಿ ಕುಡಿಯುವ ಮೊದಲು ಇವರನ್ನು ಪರಿಚಯ ಮಾಡಿದೆ. ಅದರ ದೃಶ್ಯಗಳು ಈಗ ನೀವು ಇಲ್ಲಿ ನೋಡ್ತಾ ಇರುವುದು.
ಎಲ್ರಿಗೂ ನಮಸ್ತೆ.
ನಮಸ್ತೆ.
ಹೆಸರು ಹೇಗೆ ಅಕ್ಕ? ಹೆಸರು?
ಹೆಸರು ಯಶೋಧ.
ಯಶೋಧ.
ಯಶೋಧ
ಕೂಡ್ಲಿನವರು.
ಪದ್ಮಿನಿ ಮಧೂರು. ಪದ್ಮಿನಿ ಮಧೂರು.
ಮಧೂರು.
ಪಲ್ಲವಿ ಪುತ್ತೂರು.
ಪಲ್ಲವಿ ಪುತ್ತೂರಿನವರಾ?
ಸುಮನ. ಸುಮನ.
ಸುಮನ ಮಧೂರು. ಹಲೋ. ಕವನ. ಎಲ್ಲಿಯವರು? ನೀವು ಇವತ್ತಿಂದ ಇಲ್ಲಿ ವಾಲಂಟಿಯರ್ ಆಗಿ ವರ್ಕ್ ಮಾಡೋದು ಅಲ್ಲ ಮೊನ್ನೆಯಿಂದಲೇ ಇದ್ದೀರಾ? ಮೊನ್ನೆಯಿಂದಲೇ ಇದ್ದೀರಾ? ಎಲ್ಲರೂ ಯಾವ ಸೆಕ್ಷನ್ಲಿ? ಪ್ರಸಾದ ಪ್ಯಾಕಿಂಗ್ ಸೆಕ್ಷನ್. ನೀವು ಸೇವೆ ಮಾಡ್ಲಿಕ್ಕೆ ಅಂತಲೇ ಪುತ್ತೂರಿಂದ ಇಲ್ಲಿಗೆ ಬಂದದ್ದಾ ಅಲ್ಲ ಇಲ್ಲಿ?
ತಾಯಿ ಮನೆಯಲ್ಲಿ ಮಧೂರು.
ಓ, ಇಲ್ಲಿ ನಿಮ್ಮ ತವರ ಮನೆ ಮಧೂರು. ಅಣ್ಣ ನಮಸ್ಕಾರ.
ನಮಸ್ಕಾರ.
ಇಲ್ಲಿ ವಾಲಂಟಿಯರ್ ಆಗಿ ತುಂಬಾ ಮಕ್ಕಳೆಲ್ಲ ಕಾಣ್ತಾ ಇದ್ದು, ಹೆಂಗಿದ್ದೀವರ ಸರ್ವಿಸ್ ಎಲ್ಲ?
ಅವರ ಸರ್ವಿಸ್ ಬಹಳ ಮೆಚ್ಚಬೇಕು. ಎಲ್ಲ ದೇವರೇ ಅವಕ್ಕೆ ಬುದ್ಧಿ ಕೊಟ್ಟು ಅವರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಿ ಈ ಒಂದು ಸೇವೆ ಮಾಡಕ್ಕಾಗಿ ಎಷ್ಟು ಸಂತೋಷ ಇದ್ದು ಅದು ಹೇಳಿ ಕೂಡ ಇಲ್ಲ. ನಮ್ಮ ನಮ್ಮ ಮನೆಗಳಲ್ಲಿ ಆದರೂ ಉದ್ಯೋಗ ಕಷ್ಟ ಕೆಲಸ ಮಾಡೋಕ್ಕಾದ್ರೆ ಬಹಳ ಕಷ್ಟ ಆಗುತ್ತು. ಬಚ್ಚಿತ್ತು ಇದರಲ್ಲಿ ಬಚ್ಚಲು ಹೊರತು ಇಪ್ಪಲೇ ಇಲ್ಲ. ದೈವ ಕಾರ್ಯ ಈಗ 10 ಗಂಟೆ ಇರು, 12 ಗಂಟೆ ಇರು, ಪಾಪ ಶ್ರಮವಹಿಸಿ ತರಕಾರಿ ಹಾಕುತ್ತವು, ಬಳಸುತ್ತವು, ಎಲ್ಲ ಬಂಧು ಬಳಗದವು ಮತ್ತು ಇವರೊಟ್ಟಿಗೆ ನಾವು ಕೂಡಿಕೊಂಡು ಕೆಲಸ ಮಾಡುವುದಾದರೆ ಇದೊಂದು ಅದ್ಭುತ ವಿಸ್ಮಯದ ಸಾಕ್ಷಿ.
ಅದೇ ಈ 3-4 ಜನ ಹೇಳಿದ್ರು ಹೆಂಗ ಮೊನ್ನೆಯಿಂದಲೇ ಇದ್ದೆ ಹೇಳಿ.
ಬೆಂಗಳೂರು ಮೊದಲ ಇದ್ಯ 92ನೇ ಇಸವಿಯ ಮೂಡಪ್ಪ ಕಾರ್ಯಕ್ರಮದಲ್ಲಿ ಇದೇ ಈಗ ಅವು ಇಲ್ಲೇ ದಿವಂಗತ ಶ್ರೀಕೃಷ್ಣ ಭಟ್ರು, ದಿವಂಗತ ವೆಂಕಪ್ಪ ಭಟ್ರು, ದಿವಂಗತ ಗೋಪಾಲಕೃಷ್ಣ ಭಟ್ರು, ದಿವಂಗತ ಶಂಕರ ಭಟ್, ಈಗ ಇದ್ದು ರಾಮಯ್ಯ ಭಟ್, ಅಲ್ಲದೆ ವಿಷ್ಣುಕಾಕಿ ರಾಯರು, ಇವೆಲ್ಲ ದೊಡ್ಡ ಮನಸ್ಸು ಮಾಡಿ ಮಾಡಿದ ಕೆಲಸದಲ್ಲಿ ಪ್ರಶಂಸನೀಯ. ಅದನ್ನು ಹೇಳಿದ ನಾಲ್ಕು ಮಾಹಿತಿ 92ರ ಎಲ್ಲ ಕಾರ್ಯಕ್ರಮದಲ್ಲಿ ಹೆಂಗ ಭಾಗವಹಿಸಿದ್ಯೋ, ಈ ದೇವರ ಸೇವೆ ಮಾಡಿದ್ಯೋ, ಮೂಡಪ್ಪಕ್ಕೆ ಅಪ್ಪ ಯಾರೋ ಚಾನ್ಸ್ ಸಿಕ್ಕಿತ್ತು, ಏನೋ ಒಂದು ದೈವಯೋಗ ಹೇಳಕ್ಕಾದ್ರ.
ಅಲ್ಲ, ಈಗ 25ರಲ್ಲಿ ನ್ಯೂ ಜನರೇಷನ್ ಅಷ್ಟೇ ಉತ್ಸಾಹ ಅಂತ ಭಾಗಿಯಾಗ್ತು ಹೇಳುವಂಥದ್ದು ಬಹಳ ಪ್ರಶಂಸಾರ್ಹ.
ಅದು ಅದ್ಭುತವೇ ಅದ್ಭುತವೇ.
ಅಲ್ಲದಾ?
ಇಲ್ಲಿಯೂ ಅದುದೇ ಈ ಮಧೂರು ಸೀಮೆಯ ಮಹಾಗಣಪತಿ ಹೇಳಿದ್ರೆ ಮದಂತೇಶ್ವರ ಅಂದರೆ ಸಾಧಾರಣ ನಿಮ್ಮ ನಿಮ್ಮ ಹಿರಿಯರವರ ಮನೆ ಇದೆಯಾ ಅಂತ ನನಗೆ ಗೊತ್ತಿಲ್ಲ. ನನ್ನ ಅಜ್ಜನ ಮನೆ ಇಲ್ಲೇ ಸಮೀಪ, ನನ್ನ ಮಾವ ಇಲ್ಲಿ ಕಾರ್ಬಾರ ಮಾಡ್ತಾ ಇದ್ರು. ನಾನು ಆಗ ಸಣ್ಣ 1ನೇ ಕ್ಲಾಸಿನ ಹುಡುಗ ಬಂದು ಇಲ್ಲಿ ಪ್ರಸಾದ ಕೊಡುವ ಹೊತ್ತಿಗೆ ಕ್ಯೂ ನಿಂತು ಎಲ್ಲ ಕಳಿಸುವ ಒಂದು ಚಾನ್ಸು ನಮಗೆ ಆಗಲೇ ಸಿಕ್ಕಿತ್ತು.
ಆಗಿಂದಲೇ ನಾವು ಈ ಮಹಾಗಣಪತಿ ಮತ್ತು ಮದಂತೇಶ್ವರನ ಸೇವೆ ಮಾಡ್ತಾ ಇದ್ದೇವೆ.
ಅಲ್ಲ ಅಪ್ಪು, ಮೊದಲನ ಜನ್ರೇಷನ್ಲಿ ಹೆಚ್ಚಿನ ಕೃಷಿಕರು ಅಂಬಗವಕ್ಕೆ ದೇವಸ್ಥಾನಕ್ಕೆ ಬಂದು ಹಿಂಗಿಪ್ಪ ಸಭೆ ಸಮಾರಂಭದಲ್ಲಿ ಅವಕ್ಕೆ ಬೇಕಾ ಒಂದು ಸರ್ವಿಸ್ ಮಾಡಲೆಲ್ಲ ಪುರುಸೊತ್ತು ಸಿಕ್ಕಿಕೊಂಡಿತ್ತು. ಈಗ ನ್ಯೂ ಜನ್ರೇಷನ್ ಎಲ್ಲ ಎಲ್ಲ ಉದ್ಯೋಗದಲ್ಲಿ ಇಪ್ಪವು ಅಥವಾ ಎಜುಕೇಶನ್ ಮಾಡ್ತಾ ಇಪ್ಪವು.
ಆಗ ಒಂದೊಂದು ಮನೆಯಲ್ಲಿ
ಅವರ ಆ ಬಿಸಿಯ ನಡುವೆ ಅವು ಒಂದು ಹೊತ್ತಿಂಗಾದರೂ ಒಂದು ಹೊತ್ತು ಅಥವಾ 2 ದಿನ ಆದರೆ 2 ದಿನ ಅವು ಬಂದು ಇಲ್ಲಿ ಒಂದು ದೇವರಿಂಗೆ ಅವರದ್ದೇ ಯಥಾನುಶಕ್ತಿ ರೀತಿಲಿ ಅವರದ್ದೇ ಆದ ರೀತಿಯಲ್ಲಿ ಒಂದು ಸರ್ವಿಸ್ ಮಾಡ್ತಾ ಇಪ್ಪಂಥದ್ದು ನಿಜವಾಗಿ ಒಂದು ಪ್ರಶಂಸಾರ್ಹ ಉಂಟು.
ಹೌದು ಮೆಚ್ಚಲೇಬೇಕಾದ ಕೆಲಸ. ಒಂದು ಕಾಲದಲ್ಲಿ ಒಂದು ಸಮಷ್ಟಿ ಕುಟುಂಬದಲ್ಲಿ 8-10 ಜನಗಳಿದ್ರು.
ನೋಡಿ, ಇವೆಲ್ಲ ಈಗ ಪುತ್ತೂರಿಂದ ಬಂದಾಡೆ. ನಿಮ್ಮ ಹೆಸರು ಹೇಗೆ ಅಂತ ಹೇಳಿ? ಹಾ, ಪಲ್ಲವಿಗಳು ಇವೀಗ ಪುತ್ತೂರಿಂದ ಬಂದವು. ಅವರ ತವರ ಮನೆಯಲ್ಲಿ ಆದರದೇ ಅವಕ್ಕೆ ಎಂತಾರೊಂದು ಕಾಯಕ ಇತ್ತು, ಅದೆಲ್ಲ ಬಿಟ್ಟುಕೊಂಡು 2-3 ದಿನಕ್ಕಾದರೂ ಬಂದು ಇಲ್ಲಿ ಅವು ಎಂತರ ಸೇವೆ ಮಾಡ್ತಾ ಇಪ್ಪಂಥದ್ದು ಇಂತಹ ತುಂಬಾ ಯೂತ್ಗೆ ಇತ್ತು ಇಲ್ಲಿ. ಈಗ ನಾನು ಅದೇ ಹೇಳಿದ್ದು, ಹಿಂದಾಣ ಕಾಲದಲ್ಲಿ ಆದರೆ ಮೊದಲಾಣ ಮೂಡಪ್ಪ ಸೇವೆಯ ಸಂದರ್ಭದಲ್ಲೆಲ್ಲ ಆದ್ರೆ ಅಲ್ಲ ಅದೇ ಅಂದೆಲ್ಲ
ಇದು ಕಷ್ಟವೇ. ಒಂದು ಮನೆಯಲ್ಲಿ ಸಮಷ್ಟಿ ಕುಟುಂಬ ಇತ್ತು, 8-10 ಜನ ಇದ್ರು, 4 ಜನ ಬಂದು ಭಾಗವಹಿಸಲಿಕ್ಕೆ ಆಗ್ತದೆ. ಈಗ ಒಂದೊಂದು ಮನೆಯಲ್ಲಿ 1-2 ಜನ, ತಪ್ಪಿದ್ರೆ 3 ಜನ, 4 ಜನ. ಅದಕ್ಕೆ ಮಕ್ಕಳು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಕಲಿತಾ ಇರ್ತಾರೆ. ಇಲ್ಲಿ ಗಂಡ ಹೆಂಡತಿ ಮಾತ್ರ ಇರುವುದು. ಏನು ಮಾಡುವುದು ಮನೆಯಲ್ಲಿ? ಈಗ ಜಾನುವಾರುಗಳು ಆಗ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಕೃಷಿ ಕಾರ್ಯ ಜಾಸ್ತಿ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಇದನ್ನೆಲ್ಲ ನಾವು ವೈಡು ಮಾಡುತ್ತಾ ನಾವು ನಮ್ಮ ನಮ್ಮ ಬದುಕನ್ನು ಎಲ್ಲೆಲ್ಲಿಂದಲೂ ಕಟ್ಟಿಕೊಂಡು ಹೋಗ್ತೇವೆ. ಈ ಭಗವಂತ ಇನ್ನಾದರೂ ನಮ್ಮ ಸಮಾಜಕ್ಕೆ ನಮ್ಮ ನಮ್ಮ ಸಮಾಜವನ್ನು ಬೆಳೆಸುತ್ತಾ, ನಮ್ಮ ನಮ್ಮ ಸಂತತಿಯನ್ನು ವೃದ್ಧಿ ಮಾಡುತ್ತಾ, ಇರುವವರು ಎಲ್ಲರಿಗೂ ಆಯುಧ ಆರೋಗ್ಯ ಭಾಗ್ಯ ಕೊಟ್ಟು ನಮ್ಮನ್ನು ಇನ್ನು ಮುಂದೆ ಇದೇ ಕಾಯಕದಲ್ಲಿ ನಡೆಯಬೇಕು ಅಂತ ನಮ್ಮ ಒಂದು ಅಪೇಕ್ಷೆ, ದೈವದೇವರ ಒಂದು ಮನಸ್ಸಿನಲ್ಲಿ ನನ್ನ ಪ್ರಾರ್ಥನೆ. ಅಂದ್ರೆ ಒಂದು ಕಾಲದಲ್ಲಿ ಸಮಾಜ ದೊಡ್ಡ ದೊಡ್ಡದಿತ್ತು, ಬ್ರಾಹ್ಮಣ ಸಮಾಜ ದೊಡ್ಡದಿತ್ತು, ಬಂಟ ಸಮಾಜ ಇಲ್ಲ.
ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಿ ಮುಂದೆ ಬರಬೇಕು.
ನಮ್ಮ ನಮ್ಮ ಧರ್ಮವನ್ನು, ಆಚಾರವನ್ನು, ವಿಚಾರವನ್ನು, ಸಂಸ್ಕೃತಿಯನ್ನು ಎಲ್ಲವನ್ನು ನಾವು ಇದೇ ಕಟ್ಟುಪಾಡಿಗೆ ತಗೊಂಡು ಹೋಗಿ
ಅಲ್ಲ, ನಮ್ಮಲ್ಲೂ ಸಹ ಭೇದ ಭಾವ ಇರಬಾರ್ದು, ನಾವೆಲ್ಲರೂ ಒಂದೇ.
ಇರಬಾರದು. ಒಂದೇ, ನಾವೆಲ್ಲ ಬಾಂಧವರು.
ಅಲ್ಲಿ ಭಟ್ರು ಇಲ್ಲ, ಶೆಟ್ರು ಇಲ್ಲ, ಗೌಡ್ರು ಇಲ್ಲ, ಯಾವ ಸಮುದಾಯವೂ ಇಲ್ಲ, ಎಲ್ಲರೂ ಒಟ್ಟಾಗಿ ನಾವು
ಈಗ ಇದಕ್ಕೆ ಬೇಕಾಗಿ ಬಂದದ್ದು
ಈಗ ಇವರು ಕೂಡ ಹಾಗೆ, ಇವರು 45 ವರ್ಷ ಆಯಿತು
ಮುನ್ನಡಿಬೇಕು ಅಂತ.
ಪಾಲ್ಗಾಡ್
ತ್ರಿಶೂರಿನ ಪಾಲ್ಗಾಡಿನಲ್ಲಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ದೇವಸ್ಥಾನದಲ್ಲಿ ಅರ್ಚಕರಾಗಿ
ಹಾ, ಸರಿ ಸರ್,
ತಂತ್ರಿಯ ಸ್ಥಾನಕ್ಕೆ ಮುಟ್ಟಿದ್ದಾರೆ ಅವರೀಗ, ತಂತ್ರಿ ಸ್ಥಾನಕ್ಕೆ ಮುಟ್ಟಿದ್ದಾರೆ.
ಈಗ ಇದಕ್ಕೆ ಬೇಕಾಗಿ ಬಂದದ್ದು. ಮೊನ್ನೆ 24ನೇ ತಾರೀಕಿಗೆ ಬಂದು ಜಾಯಿನ್ ಆಗಿದೆ.
ಸರಿ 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 ಸರಿ.
ದೇವರ ಅನುಗ್ರಹ
ಇವರ ಮನೆ ಇಲ್ಲಿ ಹತ್ತಿರ ಸಮೀಪ ಕುಂಜಾರು ಅಂತ.
ಹಾ
ಇದೇ ಉದ್ಯೋಗಕ್ಕೆ ಅವರ ಅಲ್ಲಿಂದ ಬಂದು ದೇವರಿಗೆ ಸುಮಾರು ಸಮರ್ಪಣೆ ಮಾಡಿ ಎಲ್ಲಾ ದೈವ ದೇವಸ್ಥಾನಗಳಿಗೆ ಭಾಗವಹಿಸ್ತಾರೆ ಅವರು.
ಹಾ ಹಾ ನಿಮ್ಮ ಪರಿಚಯ ಒಂದು ಹೇಳಿ.
ನನ್ನ ಮನೆ ನಿಡುಗಳ.
ನಿಡುಗಳ.
ದಿವಂಗತ ತಿರುಮಲೇಶ್ವರ ಭಟ್ ಕಮಲಾವತಿಯ ಮಗನಾಗಿ ನಾವು ಅಣ್ಣ ತಮ್ಮಂದರು 3 ಜನ, ಅದರಲ್ಲಿ ನಾನು ಮೂರನೇವ, ಗಣರಾಜ ಅಂತ ನನ್ನ ಹೆಸರು. ನಿಡುಗಳ ನೀರ್ಚಾಲು ತಿರುಮಲ ನಿಲಯ ನನ್ನ ಮನೆ.
ಎಲ್ಲ ಆಗಿದೆ.
ನಿಮ್ಮ ಹೆಸರು?
ವೈಷ್ಣವಿ.
ವೈಷ್ಣವಿ ಫ್ರಮ್ ಕೂಡ್ಲಿನವರು. ನೀವು ಆಗ ಮಾತಾಡಿ ಆಯ್ತು ಪರಿಚಯ. ನಿಮ್ಮ ಹೆಸರು? ಸರಸ್ವತಿ. ಮನೆ
ಇಲ್ಲೇ ಹತ್ರ ಎಲ್ಲ ಇಲ್ಲೇ ಹತ್ರ ಎಲ್ಲ.
ಇಲ್ಲಿ ಹತ್ತಿರದ.
ಸಂಧ್ಯಾ.
ಸಂಧ್ಯಾ.
ಬೈನಡ್ಕ, ಬೈನಡ್ಕ ಇಲ್ಲೇ ಮಧುರ್.
ಬೈಲಡ್ಕ.
ಬೈನಡ್ಕ.
ಬೈಲಡ್ಕ. ನಿಮ್ಮ ಪರಿಚಯ ಆಯ್ತು.
ಇವರು ವಿವೇಕಾನಂದ ಕಾಲೇಜ್.
ಎಲ್ಲರೆಲ್ಲ ಮಾತಾಡಿ ತುಂಬಾ ಸಂತೋಷ ಆಯ್ತು. ವಿಘ್ನೇಶ್ವರನ ಆಶೀರ್ವಾದ ಇರಲಿ ನಿಮ್ಗೆಲ್ರಿಗೂ. ಹರೇ ರಾಮ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ವಿಘ್ನೇಶ್ವರ.
ವಿಘ್ನೇಶ್ ಕಾರಂತ. ಇಲ್ಲಿಯ ಸ್ಥಳೀಯರ ನೀವು?
ನಾ ಕೂಡ್ಲು ಮನೆ.
ಕೂಡ್ಲಿನವರಾ? ಸರಿ ಸರಿ. ನೀವು ಮೊನ್ನೆಯಿಂದಲೇ ಇದ್ದೀರಾ ಇಲ್ಲಿ?
ನಾನು ಫಸ್ಟಿಂದ ಇದ್ದೇನೆ.
ಫಸ್ಟಿಂದಲೇ ಅಂದ್ರೆ ಬ್ರಹ್ಮಕಲಶ ಆರಂಭವಾದ 27ನೇ ತಾರೀಕಿನಿಂದಲೂ ಅಲ್ಲ, ಅದಕ್ಕಿಂತಲೂ ಮುಂಚಿತವಾಗಿ ಇದ್ರ ನೀವು?
ಆರಂಭ ದಿನದಿಂದ ಒಂದು ತಿಂಗಳ ಮೊದಲಿಂದ ಇಲ್ಲಿ ಕರಸೇವೆ ಮಾಡ್ತಿದ್ದೇನೆ.
ಒಂದು ತಿಂಗಳ ಮೊದಲು ಇಲ್ಲಿ ಸರ್ವಿಸ್ಗೆ ನೀವು ಆಕ್ಟಿವ್ ಆಗಿ ಇದ್ದೀರಿ.
ಇದ್ದೇನೆ.
ಸರಿ.
ಈಗ ಬ್ರಹ್ಮಕಲಶದಲ್ಲಿ ಸೇವಾ ಕೌಂಟರು ಮತ್ತೆ ಕಲ್ಚರಲ್ ಕಮಿಟಿಯಲ್ಲಿ ಇದ್ದೇನೆ.
ಓ, ನೀವೀಗ ಸಾಂಸ್ಕೃತಿಕ ಸಮಿತಿಯಲ್ಲಿ ಇದ್ದೀರಿ,
ಸಮಿತಿಯಲ್ಲಿದ್ದೇನೆ, ಸೇವಾ ಕೌಂಟರಲ್ಲಿ ಇದ್ದೇನೆ.
ಸೇವಾ ಕೌಂಟ್ರಲ್ಲಿ ಎರಡರಲ್ಲೂ ಕೂಡ, ಎರಡರಲ್ಲೂ ಶಿಫ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀರಿ.
ಎರಡು ಶಿಫ್ಟ್ ಆಗಿ ವರ್ಕ್ ಮಾಡ್ತೇನೆ.
ಇದುವರೆಗೆ ನೀವು ಕಳೆದ ಇದು ಏನು ಕಲಶ ಆರಂಭ ಆಗೋದಕ್ಕಿಂತ ಮುಂಚೆ ಆಕ್ಟಿವ್ ಆಗಿದ್ರಿ ಅಂತ ಹೇಳಿದ್ರಲ್ವಾ, ಅದು ಯಾವ ಕ್ಷೇತ್ರದಲ್ಲಿ?
ನಾನು ದೇವಸ್ಥಾನದ ಒಳಗಿನ ವಿಭಾಗದಲ್ಲಿ ಗರ್ಭಗುಡಿಯ ಕೆಲಸದಲ್ಲಿ ನಾನು ಪಾಲ್ಗೊಂಡೆ.
ಗರ್ಭಗುಡಿಯ ಸ್ವಚ್ಛತೆಯ ಕಾರ್ಯ
ಅಲ್ಲಿ ಗರ್ಭಗುಡಿಯಲ್ಲಿ ಕಲ್ಲು ಹಾಸುವುದು, ಸಿಮೆಂಟ್ ಸ್ವಲ್ಪ ಕೆಲಸ ಇತ್ತು.
ಸರಿ
ಅದರಲ್ಲಿ ನಿತ್ಯ ಒಂದು ರಾತ್ರಿ ಒಂದು 1 ಗಂಟೆವರೆಗೆ ವರ್ಕ್ ಮಾಡ್ತಿದ್ದೆ.
ಸರಿ.
ಒಂದು 15 ಜನ ಟೀಮ್, ಅದರಲ್ಲಿ ನಾನಿದ್ದೆ.
ನಿಮ್ಮ ತಂಗಿಯನ್ನು ಸಹ ಈಗ ಪರಿಚಯ ಆಯಿತು. ನೀವು ಕೂಡ ಅಣ್ಣನಿಗೆ ಹೆಲ್ಪ್ ಆಗಿ ನೀವು ಸಹ ಇಲ್ಲಿ ಭಾಗವಹಿಸ್ತಾ ಇದ್ದೀರಿ. ಸರಿ, ಸಂತೋಷ. ಹಾಗೆ ವಿಘ್ನೇಶ್ವರ ದೇವರ ಅನುಗ್ರಹ ನಿಮಗಿಬ್ಬರಿಗೂ ಇರಲಿ. ಮಾತಾಡಿದ್ದಕ್ಕೆ ನನಗೂ ಸಂತೋಷ ಆಯಿತು. ಹರೇ ರಾಮ.
ಬ್ರಹ್ಮಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.